Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ನ್ಯಾಯವಾದಿಗಳ ಸಂಘ ಮತ್ತು ಪುರಸಭೆ ಮತ್ತು ಚನ್ನಗಿರಿ ವಲಯಾರಣ್ಯಾಧಿಕಾರಿ, ಶಾಂತಿಸಾಗರ ಮಾವಿನಕಟ್ಟೆ ವಲಯಾರಣ್ಯಾಧಿಕಾರಿಗಳ ಸಂಯುಕ್ತ ಆಶ್ರಯದಲ್ಲಿ ಇಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು.
ಸರ್, ಒಂಚೂರು ಈ ಕಡೆ ನೋಡಿ.
ಚನ್ನಗಿರಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಸಿಗಳನ್ನು ನೆಡಲಾಯಿತು. ಈ ಸಂದರ್ಭದಲ್ಲಿ ಚನ್ನಗಿರಿಯ ನ್ಯಾಯಾಧೀಶರಾದ ವಿಶ್ವನಾಥ್ ಸಿ ಮುಗುತಿ ಹಾಗೂ ಸಿವಿಲ್ ನ್ಯಾಯಾಧೀಶರಾದ ಸಿದ್ದಲಿಂಗಯ್ಯ ಗಂಗಾಧರ್ ಮಠ್ ಹಾಗೂ ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಶ್ರಮಾ ಶ್ರೀವತ್ಸ ಹಾಗೂ ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಮಹಾಲಕ್ಷ್ಮಿ ಜಿ ಮತ್ತು ಪುರಸಭೆಯ ಮುಖ್ಯಾಧಿಕಾರಿ ವಾಸಿಂ, ಚನ್ನಗಿರಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎಂ ರಾಜಪ್ಪ, ಕಾರ್ಯದರ್ಶಿ ಜಗದೀಶ್, ವಲಯ ಅರಣ್ಯಾಧಿಕಾರಿ ಮಧುಸೂದನ್ ಹಾಗೂ ಶಾಂತಿಸಾಗರ ಮಾವಿನಕಟ್ಟೆ ವಲಯ ಅರಣ್ಯಾಧಿಕಾರಿ ಜಗದೀಶ್ ಇತರರು ಹಾಜರಿದ್ದರು.
ತಿರುದಪ್ಪ.
ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ನಮಗೆಲ್ಲ ಗೊತ್ತಿರೋ ಹಾಗೆ ತಾಪಮಾನ ಹೆಚ್ಚಾಗ್ತಾ ಇರೋ ಕಾರಣ ಈ ನಾಲ್ಸಾ ನಿರ್ದೇಶನದ ಮೇರೆಗೆ ನಾವು ಚನ್ನಗಿರಿ ತಾಲೂಕಿನಾದ್ಯಂತ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಸುಮಾರು ಹತ್ತು ಸಾವಿರ ಸಸ್ಯಗಳನ್ನು ನೆಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ತಾಲೂಕು ಸೇನಾ ಸೇವಾ ಪ್ರಾಧಿಕಾರ ಮತ್ತು ಇತರೆ ತಾಲೂಕು ಕಚೇರಿಗಳ ಅಧಿಕಾರಿಗಳ ಸಹಯೋಗದೊಂದಿಗೆ ಮಾಡ್ತಾ ಇದ್ದೀವಿ. ಎಲ್ಲರೂ ಸಸ್ಯಗಳನ್ನು ನೆಡೋದ್ರ ಮೂಲಕ ಪರಿಸರ ಸಂರಕ್ಷಣೆಯನ್ನು ಸಂರಕ್ಷಣೆ ಮತ್ತು ಅದರ ಸಮತೋಲನವನ್ನು ಕಾಪಾಡಿಕೊಳ್ಬೇಕು ಅಂಥೇಳಿ ಎಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೀವಿ.
ಸರ್, ಹೇಳಿ ಸರ್.
ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಇತ್ತೀಚಿನ ದಿನಗಳಲ್ಲಿ ನಾವು ವಿಶ್ವ ಪರಿಸರ ದಿನಾಚರಣೆ ಯಾಕೆ ಆಚರಿಸಬೇಕು ಅನ್ನೋ ಬಗ್ಗೆ, ಮಹತ್ವದ ಬಗ್ಗೆ ನಾವು ಅರಿವು ಮಾಡ್ಕೋಬೇಕಾಗತ್ತೆ.
ಜೋರಾಗಿ.
ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ಬರದ ನಾಡಲ್ಲಿ ಇದ್ದಂಗೆ ಕಾಣ್ತಾ ಇದ್ದೀವಿ. ಈಗ ಪ್ರತಿಯೊಬ್ಬರೂ ಒಂದು ಗಿಡ ನೆಟ್ಟು ಈ ಬರವನ್ನು ದೂರ ಮಾಡಬೇಕಾಗಿ ನಾನು ವಿನಂತಿಸುತ್ತಾ, ಅದೇ ರೀತಿ ನಾವು ವಿಶ್ವ ಪರಿಸರ ದಿನಾಚರಣೆಯಲ್ಲಿ ಈ ಭೂಮಿಗೆ ನಾವು ಯಥೇಚ್ಛವಾಗಿ ಪ್ಲಾಸ್ಟಿಕ್ಕನ್ನು ಸುರಿತಾ ಇದ್ದೀವಿ. ಅದನ್ನು ಅವಾಯ್ಡ್ ಮಾಡಿಕೊಂಡು ನಾವು ಪ್ಲಾಸ್ಟಿಕ್ ಬದಲು ಒಂದು ಗಿಡ ಹಚ್ಚೋಣ ಅಂತೇಳಿ ನಾನು ಕರೆ ನೀಡ್ತಾ ನಾ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತನ್ನು.
ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಈ ದಿನ ಈ ಒಂದು ಚನ್ನಗಿರಿ ನ್ಯಾಯಾಲಯ ಆವರಣದಲ್ಲಿ ಮಾನ್ಯ ನ್ಯಾಯಮೂರ್ತಿಗಳ ಅಧ್ಯಕ್ಷತೆಯಲ್ಲಿ ವಿವಿಧ ರೀತಿಯ ಗಿಡಗಳನ್ನು ಇಲ್ಲಿ ನೆಟ್ಟು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿ ಸುಮಾರು ಹತ್ತು ಸಾವಿರ ಗಿಡಗಳನ್ನು ಟೌನ್ ವ್ಯಾಪ್ತಿಯಲ್ಲಿ, ತಾಲೂಕು ವ್ಯಾಪ್ತಿಯಲ್ಲಿ ನೆಡಬೇಕಂತ ಆದೇಶ ಆಗಿದೆ. ಅದೇ ರೀತಿ ಪುರಸಭೆ ವತಿಯಿಂದಲೂ ಸಹ ಹಲವಾರು ಪ್ರದೇಶಗಳಲ್ಲಿ, ಅಂದರೆ ಪಾರ್ಕು, ಓಪನ್ ಸ್ಪೇಸು, ಪಾರ್ಕು ಮತ್ತು ಘನತ್ಯಾಜ್ಯ ವಸ್ತು ನಿರ್ವಹಣೆ ಘಟಕ ಹಾಗೂ ಮುಖ್ಯ ರಸ್ತೆಗಳಲ್ಲಿ ಗಿಡಗಳನ್ನ ನೆಟ್ಟು, ಈ ವರ್ಷ ಏನು ಬರ ಬಂದು ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆಯೋ, ಮುಂದೆ ಪ್ರತಿಯೊಬ್ಬರು ಈ ಪೀಳಿಗೆಯಲ್ಲಿ ಪ್ರತಿದಿನ ಪ್ರತಿ ಮನೆ ಹತ್ರ ಒಂದು ಗಿಡ ನೆಡೋ ಬಗ್ಗೆ ಕಾರ್ಯಕ್ರಮ ಹಾಕ್ಕೊಂಡು, ವಿವಿಧ ರೀತಿಯ ಕಾರ್ಯಕ್ರಮ ಹಾಕ್ಕೊಂಡು, ಏನು ಓಝೋನ್ ಪದರದಲ್ಲಿ ಪದರದಲ್ಲಿ ತೊಂದರೆ ಆಗ್ತಾಯಿದೆ ಇವತ್ತು ತುಂಬಾ ಇದಾಗಿ ಪರಿಸರ ಹಾನಿಯಾಗಿ, ಅದನ್ನು ಕಾಪಾಡೋಕ್ಕೋಸ್ಕರ ಪ್ರತಿಯೊಬ್ಬರು ಗಿಡ ನೆಡಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಗಿಡ ಮತ್ತೆ ಕಟ್ಬೋದು.
ಅಣ್ಣ, ಈ ಕಡೆ ನೋಡ್ರಿ.
ಮೇನ್ ರೋಡಲ್ಲಿ ಎರಡನೇ ಬಿಲ್ಡಿಂಗ್ ಹತ್ರ ಸೈಡಿಗೆ ಅಲ್ಲೊಂದು ಮೂರು ಹೊಂಗೆ ಗಿಡ ಇದಾವಲ್ಲ. ಅಲ್ಲಿ ಕಾಲೇಜ್ ಹತ್ರ ಹೋಗಿ ಬರ್ತೀನಿ ಸರ್, ಪಿ ಯು ಕಾಲೇಜ್ ಹತ್ರ. ಅಲ್ಲಿಗೆ ಹೋಗ್ತಾರೆ.